ಹಾಯ್ ಫ್ರೆಂಡ್ಸ್, ನೀವು ಕಡಲೆ ಅಂದರೆ ಕಡಲೆಕಾಯಿ ಬೀಜದಿಂದ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಇದು ನನ್ನ ಫಸ್ಟು ಯೂಟ್ಯೂಬ್ ಚಾನಲ್ಗೆ ನಾನು ಮಾಡ್ತಾ ಇರುವಂಥ ವಿಡಿಯೋ. ಇದೇ ನನ್ನ ಮೊದಲನೇ ಚಾನಲ್, ಅಂದರೆ ನನ್ನ ಮೊದಲನೇ ವಿಡಿಯೋ. ಇಲ್ಲಿ ನಾವೀಗ ಶೇಂಗಾ ಅಂದರೆ ಎರಡು ಕಪ್, ಅಂದರೆ ಚಿಕ್ಕ ಬಟ್ಲಲ್ಲಿ ನಾವೇನು ಮಾಡಿದ್ದೀವಿ, ಎರಡು ಕಪ್ಪು ಶೇಂಗಾವನ್ನು ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಹುರಿದು ಮೇಲಿನ ಸಿಪ್ಪೆನೆಲ್ಲ ತಗೊ ತೆಗೆದುಬಿಟ್ಟಿದ್ವಿ. ಇದಕ್ಕೆ ನಾವೀಗ ಸೇರಿಸ್ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಇಷ್ಟು ಎರಡು ಎರಡು ಬಟ್ಲು ಶೇಂಗಾ ಬೀಜಕ್ಕೆ ನಾವು ಸ್ವಲ್ಪ ಬೆಳ್ಳುಳ್ಳಿ, ಅಂದರೆ ಒಂದು ಅರ್ಧ ಹಿಡಿ ಒಳ ಮುಷ್ಟಿ ಅಷ್ಟು ಏನು ಮಾಡ್ತಾಯಿದ್ದೀವಿ, ಬೆಳ್ಳುಳ್ಳಿಯನ್ನು ಸಿಪ್ಪೆ ತಗೊಂಡು ತಗೋ ತೆಗೆದು ತೊಗೋಬೇಕು. ಅಂದರೆ ನಾನೀಗ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ, ಸಿಪ್ಪೆಯನ್ನು ಆಮೇಲೆ ತೆಗಿತೀನಿ ನಾನು. ಸಿಪ್ಪೆ ತೆಗೆದು ತೆಗಿಬೇಕು. ಆಮೇಲೆ ಇದಕ್ಕೆ ನಮಗೆ ಎಷ್ಟು ಬೇಕೋ ಖಾರ ಅಷ್ಟು, ಅಂದರೆ ಇಷ್ಟು ಇಷ್ಟು ಶೇಂಗಾ ಬೀಜಕ್ಕೆ ಎಷ್ಟು ಚ ಖಾರದ ಪುಡಿ, ಅಂದರೆ ಖಾರ ನಮಗೇನು ಬೇಕೋ, ಅಥವಾ ಮೀಡಿಯಮ್ ಖಾರ ತಿನ್ನೋರು ಇರ್ತಾರೆ, ಸ್ವಲ್ಪ ಜಾಸ್ತಿ ಖಾರ ತಿನ್ನೋರು ಇರ್ತಾರೆ. ಅದಕ್ಕೆ ನಾನಿಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ ಆಯಿತಾ. ಇದು ಖಾರದ ಪುಡಿ. ನೆಕ್ಸ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಬೆಲ್ಲ ಬೇಕಾದರೆ ಸಿಹಿಯನ್ನು ಇಷ್ಟಪಡೋರು ಏನು ಮಾಡ್ಬೋದು, ಬೆಲ್ಲವನ್ನು ತೊಗೋಬೋದು ಆಯಿತಾ. ಇಷ್ಟು ನಾನು ನಿಮಗೆ ವಿಡಿಯೋನ ಈಗ ಇದನ್ನು ಚಟ್ನಿ ಪುಡಿ ಮಾಡಿಬಿಟ್ಟು ತೋರಿಸ್ತೀನಿ. ಮಿಕ್ಸಿಗೆ ಹಾಕಿದ್ದೀನಿ, ಇವಾಗ ಮಿಕ್ಸಿ ಮಾಡ್ತೀನಿ ನೋಡಿ ಫ್ರೆಂಡ್. ಇವಾಗ ಮಿಕ್ಸಿ ಮಾಡ್ಕೊಬಂದಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ ನಿಮಗೆ ಚಟ್ನಿ ಪುಡಿ ನೋಡಿದ್ರೆ ಈ ಥರ ಆಗುತ್ತೆ. ಸ್ವಲ್ಪ ಆರಬೇಕು, ಅಂದರೆ ಬಿಸಿ ಇರುತ್ತಲ್ವ, ಅದಕ್ಕೆ ಮುದ್ದೆ ಥರ ಕಾಣ್ತಾ ಇದೆ. ಅಂದರೆ ಶೇಂಗಾ ಸ್ವಲ್ಪ ಎಣ್ಣೆ ಐಟಮ್ಸ್ ಅಲ್ವಾ, ಅದಕ್ಕೆ ಸ್ವಲ್ಪ ಮುದ್ದೆ ಥರ ಬರುತ್ತೆ. ಇದೊಂದು ಸ್ವಲ್ಪ ಒಂದೆರಡು ಐದು ನಿಮಿಷ ಆರಿದರೆ ಪುಡಿ ಪುಡಿ ಚೆನ್ನಾಗಾಗುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಸ್ವಲ್ಪ ಜಾಸ್ತಿ ಗ್ರೈಂಡ್ ಮಾಡಿದೆ ಅನ್ನಿಸ್ತೈತೆ, ಅದಕ್ಕೆ ಸ್ವಲ್ಪ ಮುದ್ದೆ ಆಯಿತು. ನೀವು ಮೊದಲೇ ಒಂದೆರಡು ಮಿಕ್ಸಿನ ಶೇಂಗಾನ ಮಾಡ್ಕೊಂಬಿಟ್ಟು ಆಮೇಲೆ ಖಾರದ ಪುಡಿ ಮತ್ತು ಉಪ್ಪು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೋದು, ಆವಾಗ ಸ್ವಲ್ಪ ಉದುರು ಬರುತ್ತೆ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟು ಒಟ್ಟಿಗೆ ಹಾಕಿಬಿಟ್ಟೆ. ಅದಕ್ಕೆ ಇದು ಸ್ವಲ್ಪ ಆಯಿಲ್ ಥರ, ಅಂದರೆ ಶೇಂಗಾ ಸ್ವಲ್ಪ ಮೊದಲೇ ಆಯಿಲ್ ಅಲ್ವಾ, ಇದು ಸ್ವಲ್ಪ ಗಾಳಿಗಿಟ್ಟರೆ ಚೆನ್ನಾಗಿ ಪುಡಿಯಾಗಿ ಉದುರು ಉದುರಾಗಿ ಬರುತ್ತೆ. ಇದನ್ನು ಬಿಸಿ ಅನ್ನದ ಜೊತೆಗೆ ಅಥವಾ ಚಪಾತಿ ಜೊತೆಗೆ.